ಇವತ್ತು ಈ ವರ್ಷ ವರ್ಷ ಬರೋ ಚಾಮುಂಡೇಶ್ವರಿ ಅಮ್ಮನವರ ರಥೋತ್ಸವ ನಿರ್ವಿಘ್ನವಾಗಿ ಎಲ್ಲ ದಸರಾ ಕಾರ್ಯಕ್ರಮ ಇದು ಅದರದ್ದೇ ದಸರಾ ಕಾರ್ಯಕ್ರಮದ ಒಂದು ಭಾಗನೇ. ದಸರಾನು ಎಲ್ಲ ಅದ್ದೂರಿಯಾಗಿ ಚೆನ್ನಾಗಿ ನಡೀತು. ಇದೂ ಎಲ್ಲ ಇವತ್ತು ಸಂಭ್ರಮದಿಂದ ಎಲ್ಲರೂ ಆಚರಿಸಿದ್ದೀರ. ನಾವು ಅಷ್ಟೇ ಸಂಭ್ರಮದಿಂದ ಆಚರಿಸಿದ್ದೀವಿ. ತುಂಬ ಸಂತೋಷ. ಚಾಮುಂಡೇಶ್ವರಿ ಎಲ್ಲ ನಮ್ಮ ನಾಡಿನ ಜನತೆಗೆ, ನಮ್ಮ ದೇಶಕ್ಕೆ, ಎಲ್ಲ ಇದಕ್ಕೂ ದೇಶ ಸುಭಿಕ್ಷವಾಗಿರಲಿ, ಸಮೃದ್ಧಿ ಇರಲಿ, ನೀವೆಲ್ಲರೂ ಸಂತೋಷವಾಗಿರಲಿ, ಎಲ್ಲ ಜನದ ಮೇಲೆ ಚಾಮುಂಡೇಶ್ವರಿ ಅಮ್ಮನವ್ರ ಕೃಪೆ ಇರಲಿ ಅಂತ ಎಲ್ಲರ ಪರವಾಗಿ ಅವ್ರನ್ನ ಕೇಳ್ಕೊತೀವಿ. ಇವತ್ತು ಈ ವರ್ಷ ವರ್ಷ ಬರೋ ಚಾಮುಂಡೇಶ್ವರಿ ಅಮ್ಮನವರ ರಥೋತ್ಸವ ನಿರ್ವಿಘ್ನವಾಗಿ ಎಲ್ಲ ದಸರಾ ಕಾರ್ಯಕ್ರಮ ಇದು ಅದರದ್ದೇ ದಸರಾ ಕಾರ್ಯಕ್ರಮದ ಒಂದು ಭಾಗನೇ. ದಸರಾನು ಎಲ್ಲ ಅದ್ದೂರಿಯಾಗಿ ಚೆನ್ನಾಗಿ ನಡೀತು. ಇದೂ ಎಲ್ಲ ಇವತ್ತು ಸಂಭ್ರಮದಿಂದ ಎಲ್ಲರೂ ಆಚರಿಸಿದ್ದೀರ. ನಾವು ಅಷ್ಟೇ ಸಂಭ್ರಮದಿಂದ ಆಚರಿಸಿದ್ದೀವಿ. ತುಂಬ ಸಂತೋಷ. ಚಾಮುಂಡೇಶ್ವರಿ ಎಲ್ಲ ನಮ್ಮ ನಾಡಿನ ಜನತೆಗೆ, ನಮ್ಮ ದೇಶಕ್ಕೆ, ಎಲ್ಲ ಇದಕ್ಕೂ ದೇಶ ಸುಭಿಕ್ಷವಾಗಿರಲಿ, ಸಮೃದ್ಧಿ ಇರಲಿ, ನೀವೆಲ್ಲರೂ ಸಂತೋಷವಾಗಿರಲಿ, ಎಲ್ಲ ಜನದ ಮೇಲೆ ಚಾಮುಂಡೇಶ್ವರಿ ಅಮ್ಮನವ್ರ ಕೃಪೆ ಇರಲಿ ಅಂತ ಎಲ್ಲರ ಪರವಾಗಿ ಅವ್ರನ್ನ ಕೇಳ್ಕೊತೀವಿ.